ಯಂಟಗಾನಹಳ್ಳಿ ಸಹಕಾರ ಸಂಘ ಸೊಸೈಟಿಯಲ್ಲಿ ಪ್ರಮುಖ ಆಡಳಿತಾತ್ಮಕ ಬಿಕ್ಕಟ್ಟು ಉಂಟಾಗಿದ್ದು, ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ವಿರುದ್ಧ ಆಡಳಿತ ಮಂಡಳಿಯ ನಿರ್ದೇಶಕರು ಗಂಭೀರ ದೂರು ನೀಡಿದ್ದಾರೆ. ಸಭೆಯ ನಿಯಮಗಳನ್ನು ಉಲ್ಲಂಘಿಸಿ ಸಿಇಒ ದುರ್ವರ್ತನೆ ತೋರಿದ್ದಾರೆ ಎಂದು ಆರೋಪಿಸಲಾಗಿದೆ. ಸಿಇಒ ವಿರುದ್ಧ ಗಂಭೀರ ಕ್ರಮಕ್ಕೆ ಮನವಿ. ಆಡಳಿತ ಮಂಡಳಿಯ ನಿರ್ದೇಶಕರು ನೀಡಿರುವ ಮನವಿಯ ಪ್ರಕಾರ, ನಿಯಮಗಳನ್ನು ಉಲ್ಲಂಘಿಸಿದ ಸಿಇಒ ಸಭೆಯ ಪುಸ್ತಕವನ್ನ ತೆಗೆದುಕೊಂಡು ನಿರ್ದೇಶಕರನ್ನ ಆಚೆಗೆ ಕಳುಹಿಸಿರುತ್ತಾರೆ. ಅಷ್ಟೇ ಅಲ್ಲದೆ, ಅವರು ಸಂಘದ ಮುಖ್ಯ ಬಾಗಿಲಿಗೆ ಬೀಗ ಜಡಿದು ಪರಾರಿಯಾಗಿದ್ದಾರೆ ಎಂದು ದೂರಿನಲ್ಲಿ ಉಲ್ಲೇಖಿಸಲಾಗಿದೆ. ಈ ಘಟನೆಯಿಂದಾಗಿ ನಿಗದಿಯಾಗಿದ್ದ ಪ್ರಮುಖ ಸಭೆ ನಡೆಸಲು ಸಾಧ್ಯವಾಗಿಲ್ಲ. ಸಭೆಯನ್ನ ಅಸಿಂಧುಗೊಳಿಸಲು ಆಗ್ರಹ. ಸಭೆಯು ನಡೆಯದಂತೆ ಉದ್ದೇಶಪೂರ್ವಕವಾಗಿ ಅಡ್ಡಿಪಡಿಸಿರುವ ಸಿಇಒ ನಡೆಗೆ ಆಡಳಿತ ಮಂಡಳಿ ನಿರ್ದೇಶಕರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸಭೆಯನ್ನು ನಡೆಸದೆ ಹೋಗಿರುವ ಸಿಇಒ ಅವರ ಮೇಲೆ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕು ಮತ್ತು ಸಿಇಒ ನಡೆಸಿರುವ ಈ ಸಭೆಯನ್ನ ಸಂಪೂರ್ಣವಾಗಿ ಅಸಿಂಧು ಎಂದು ಆದೇಶ ಮಾಡಬೇಕೆಂದು ಕೆಳಕಂಡ ಸಹಿಯುಳ್ಳ ಆಡಳಿತ ಮಂಡಳಿಯ ನಿರ್ದೇಶಕರುಗಳು ಸಂಬಂಧಪಟ್ಟ ಉನ್ನತ ಅಧಿಕಾರಿಗಳಲ್ಲಿ ಮನವಿ ಮಾಡಿದ್ದಾರೆ. ಸಹಕಾರ ಸಂಘದ ಆಡಳಿತ ಮಂಡಳಿ ಮತ್ತು ಸಿಇಒ ನಡುವೆ ಉಂಟಾಗಿರುವ ಈ ಬಿಕ್ಕಟ್ಟು ಸೊಸೈಟಿಯ ದೈನಂದಿನ ಕಾರ್ಯಚಟುವಟಿಕೆಗಳ ಮೇಲೆ ಹೇಗೆ ಪರಿಣಾಮ ಬೀರಲಿದೆ ಎಂಬುದನ್ನು ಕಾದು ನೋಡಬೇಕಿದೆ. ಉನ್ನತ ಅಧಿಕಾರಿಗಳು ಈ ಗಂಭೀರ ದೂರಿನ ಕುರಿತು ಯಾವ ಕ್ರಮ ಕೈಗೊಳ್ಳುತ್ತಾರೆ ಎಂಬುದು ಸದ್ಯದ ಕುತೂಹಲವಾಗಿದೆ.
ಯಂಟಗಾನಹಳ್ಳಿ ವಿವಿಧೋದ್ದೇಶ ಸಹಕಾರ ಸಂಘ ನಿಯಮಿತ ಇಂದು ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಹನುಮೇಗೌಡರ ಅಧ್ಯಕ್ಷರಾದ ಹನುಮೇಗೌಡರು ಸಭೆಯನ್ನು ಕರೆದಿದ್ದರು. ಅದರಲ್ಲಿ ನಮ್ಮ ಬಿ ಡಿ ಸಿ ಸಿ ಬ್ಯಾಂಕ್ಗೆ ಸಂಬಂಧಪಟ್ಟಂತೆ ಒಂದು ಡೆಲಿಗೇಟ್ನ ಸೆಲೆಕ್ಟ್ ಮಾಡಬೇಕು ಅಂತ ನಿರ್ಣಯ ಇತ್ತು. ಆ ವಿಚಾರವಾಗಿ ಎಲ್ಲರನ್ನ ಕೇಳಿದಾಗ ಇದಕ್ಕೆ ಇಬ್ಬರು ಕಂಟೆಸ್ಟ್ ಆಗಿ ನಿಂತ್ಕೊಂಡ್ರು, ಮುನಿರಾಜು ಹಾಗೂ ರಾಮ ರಾಮಕೃಷ್ಣಯ್ಯ ಅನ್ನೋರು. ಅದಾದ ನಂತರ ಇಬ್ಬರಿಗೂ ತಲಾ ತಲಾ ಆರು ಮತಗಳು, ಆರು ಜನ ಸಹಮತ ವ್ಯಕ್ತಪಡಿಸಿದ್ರು. ಅವರಿಗೂ ಆರು ಜನ, ನಮಗೂ ಕೂಡ ಆರು ಜನನ ಸಹಮತ ವ್ಯಕ್ತಪಡಿಸಿದ್ರು. ಹಾಗಾಗಿ ಸರಿಸಮ ಆದಾಗ ಇದನ್ನ ನೀವು ಲಾಟ್ರಿ ಮುಖಾಂತರ ಎತ್ತಬೇಕು ಅಂತ ನಾವು ಅವರಲ್ಲಿ ನಾವು ಆರು ಜನ ಕೇಳ್ಕೊಂಡು, ಆಗ ಅವರು ಇಲ್ಲ, ನನಗೆ ಡಬಲ್ ವೋಟಿಂಗ್ ಪವರ್ ಇದೆ, ನಾನು ಡಬಲ್ ವೋಟಿಂಗ್ ಪವರ್ ಮುಖಾಂತರ ನಾನು ಇದು ನನ್ನ ಕಡೆನೇ ಆಗುತ್ತೆ ಪವರು, ಇದು ನಮಗೆ ಸೇರಿದ್ದು ಅನ್ನೋ ದಾಟಿಲಿ ಮಾತಾಡಿದ್ರು.
ಡಬಲ್ ಪವರ್ ಇದೆ, ನಾನು ಲಾಟ್ರಿ ಎತ್ತಕ್ಕೆ ಬಿಡಲ್ಲ,
ಲಾರಿ ಲಾಟ್ರಿ ಎತ್ತಕ್ಕೆ ಯಾವುದೇ ಕಾರಣಕ್ಕೂ ನಾನು ಬಿಡಲ್ಲ ಅಂತ ಹೇಳಿದ್ರು.
ಬಿಡಲ್ಲ, ನಾನು ಅಧ್ಯಕ್ಷ ಹೇಳ್ದಂಗೆ ಕೇಳಬೇಕು.
ನಾವು ಅದನ್ನು ವಿರೋಧ ಮಾಡಿದ್ದಕ್ಕೆ ಅವರು ಅಧ್ಯಕ್ಷರು ಹಾಗೂ ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳು ಬಾಕ್ಲು ಹಾಕೊಂಡು, ಸರಿ ಸಭೆನೇ ಮುಕ್ತಾಯಗೊಳಿಸ್ದೇನೆ ಬಾಕ್ಲು ಹಾಕೊಂಡು ಇಲ್ಲಿಂದ ಹೊರಟೋಗಿದ್ದಾರೆ. ಹಾಗಾಗಿ ನಾವು ಈ ಇದ್ರ ಬಗ್ಗೆ ಒಂದು ಕಂಪ್ಲೇಂಟನ್ನು ಎ ಆರು ಹಾಗೂ ಡಿ ಆರ್ ಅವ್ರಿಗೆ ಕೊಡ್ತಾ ಇದ್ದೀವಿ. ದಯವಿಟ್ಟು ಈ ಇದನ್ನ ಯಾವುದೇ ರೀತಿ ಪ ನಮ್ಮನ್ನು ನಾವು ಕೊಟ್ಟಿರೋ ಅರ್ಜಿನ ಪರಿಗಣಿಸಿ ಇಲ್ಲಿ ಯಾವುದೇ ನಿರ್ಣಯ ಆಗಿಲ್ಲ ಅಂತ ತಿಳ್ಕೊಂಡು ಮುಂದಿನ ಕ್ರಮ ಕೈಗೊಳ್ಳಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.